ಎಳ್ಳಿನ ರುಚಿಯ ಹಾಗೆ, ಬೆಲ್ಲದ ಸಿಹಿಯ ಹಾಗೆ, ಗಾಳಿಪಟದ ರಂಗಿನ ಹಾಗೆ ಸಂತೋಷದಿಂದ ತುಂಬಿರಲಿ ನಿಮ್ಮ ಜೀವನ. ಸಂಕ್ರಾಂತಿಯ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡೋಣ. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅಚ್ಚು ಬೆಲ್ಲ ಬೇಕಾಗುತ್ತೆ. ಅಚ್ಚು ಬೆಲ್ಲ, ಒಣ ಕೊಬ್ಬರಿ ಒಂದು ಅರ್ಧ ಹೋಳು, ಹಾಗೆ ಐವತ್ತು ಗ್ರಾಮ್ ಎಳ್ಳು, ಹಾಗೆ ಶೇಂಗಾವನ್ನು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಶೇಂಗಾವನ್ನು ಹುರಿದುಕೊಳ್ಳೋಣ. ಶೇಂಗಾವನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪನೂ ಕಪ್ಪಾಗಬಾರ್ದು, ಗರಿಗರಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನಾವು ಅಂಗಡಿಗಳಲ್ಲಿ ತಂದಿರ್ತೀವಿ, ಅಂಗಡಿಗಳಲ್ಲಿ ಹಸಿ ಹಸಿಯಾಗಿರುತ್ತೆ, ಶೇಂಗಾನ ಸರಿಯಾಗಿ ಹುರಿದಿರೋದಿಲ್ಲ, ಎಳ್ಳನ್ನು ಸರಿಯಾಗಿ ಹುರಿದಿರೋದಿಲ್ಲ. ಹಾಗಾಗಿ ಮನೆಯಲ್ಲಿ ಮಾಡೋದು ತುಂಬ ಸುಲಭ, ಈ ವಿಧಾನದಲ್ಲಿ ಮಾಡ್ಬೋದು. ಶೇಂಗಾ ಹುರಿದಿಟ್ಕೊಂಡಿದ್ದೀನಿ. ಎಳ್ಳನ್ನು ಹುರಿದು ರೆಡಿ ಮಾಡಿ ಶೇಂಗಾ ಸಿಪ್ಪೆಯನ್ನು ಕೂಡ ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿಯನ್ನು ಮಾತ್ರ ಸಿಪ್ಪೆಯನ್ನು ಸುಲಿದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಹುರಿದು ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೀವಿ. ಎಲ್ಲವನ್ನು ಈ ರೀತಿ ಜೋಡಿಸಿಟ್ಕೊಂಡು ಒಂದೇ ಸಲ ಮಿಕ್ಸ್ ಮಾಡಿಬಿಡ್ಬೋದು. ನಿಮಗೇನಾದರೂ ಇಷ್ಟ ಇದ್ದರೆ ಸಂಕ್ರಾಂತಿ ಕಾಳನ್ನು ಕೂಡ ಹಾಕ್ಬೋದು. ಕೊಬ್ಬರಿ ಅದರ ಮೇಲಿನ ಸಿಪ್ಪೆ ಭಾಗವನ್ನು ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲವನ್ನು ಸಣ್ಣ ಸಣ್ಣದಾಗಿ ತುಂಡು ತುಂಡು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಮೊದಲಿಗೆ ಶೇಂಗವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಅಂಗಡಿಗಳಲ್ಲಿ ತರೋದಕ್ಕಿಂತ ನಾವು ಏನೇ ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಏನಾದರೂ ಅಂಗಡೀಲಿ ತೊಗೊಂಡ್ರೆ ಶೇಂಗಾ ಬೀಜ ಸರಿಯಾಗಿ ಹುರಿದಿರೋದಿಲ್ಲ, ಹಾಗೆ ಒಂದು ಎಳ್ಳನ್ನು ಕೂಡ ಹುರಿದಿರೋದಿಲ್ಲ, ರುಚಿನೇ ಇರೋದಿಲ್ಲ. ಮನೇಲಿ ನೋಡಿ ಎಷ್ಟು ಸುಲಭವಾಗಿ ನಾವು ಮಾಡ್ಕೊಳ್ಬೋದು. ಸಂಕ್ರಾಂತಿ ಇನ್ನೇನು ಬಂದೇ ಬಿಡ್ತು, ನೀವು ಸುಲಭವಾಗಿ ಈ ಎಳ್ಳು ಬೆಲ್ಲವನ್ನು ಮಾಡ್ಕೊಳ್ಬೋದು. ಕೊಬ್ಬರಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿಯನ್ನು ಯಾವತ್ತೂ ನಾವು ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಳ್ಬೇಕು. ನಿಮಗೇನಾದರೂ ಟೈಮ್ ಇತ್ತಂದರೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂದರೆ ಡೈರೆಕ್ಟಾಗಿ ಹುರಿದ್ಬಿಟ್ಟೆ ಮಾಡ್ಬೋದು. ಎಳ್ಳನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿದು ಹಾಕ್ಕೊಳ್ಬೇಕು. ಎಳ್ಳು ಕೂಡ ಹಸಿ ಅಂಶ ಇರಬಾರ್ದು. ನೀವು ಇದನ್ನು ರೆಡಿ ಮಾಡಿ ಬಾಕ್ಸಲ್ಲಿ ಹಾಕಿ ಹದಿನೈದು ದಿವಸದ ಗಟ್ಟಲೆ ಇಟ್ಕೊಂಡು ನೀವು ತಿನ್ಬೋದು. ಇನ್ನೇನು ಹಬ್ಬ ಬರ್ತಾಯಿದೆ, ಸಂಕ್ರಾಂತಿಗೆ ಈ ಮಿಕ್ಸನ್ನು ರೆಡಿ ಮಾಡಿ ಅಲ್ಲ ನೀವು. ಸಂಕ್ರಾಂತಿ ಕಾಳು ಕೂಡ ಬೇಕಂದರೆ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಬೆಲ್ಲ ಹಾಕಿರೋದ್ರಿಂದ ಸಂಕ್ರಾಂತಿ ಕಾಳು ಒಬ್ಬೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಾಕಿಲ್ಲ ನಾನು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡ್ರೈ ಆಗಿರುವ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಎಲ್ಲ ಕಹಿಗಳನ್ನು ಮರೆತು ಸಿಹಿಯಾದ ಮಾತುಗಳ ಮೂಲಕ ಬಾಂಧವ್ಯಗಳನ್ನು ವೃದ್ಧಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.